ಗ್ರಾಮದಲ್ಲಿ 30 ವರ್ಷ ಸರ್ವಿಸ್ ಮಾಡೋರು ಮೇಡಮ್. ಮಕ್ಳುಗಳನ್ನ ಆರಿಸ್ಕೊಂಡು ಅಂಗನವಾಡಿಲಿ ಕೆಲಸ ಮಾಡ್ತಿದ್ರು ಕೆಂಪಮ್ಮ ಅಂತ ಅಂದ್ಬಿಟ್ಟು ಮೇಡಮ್. ದೇವರಾಣೆ, ನಮ್ನೆಲ್ಲ ಎತ್ತಾಡಿಸೋರು ಇವರೆಲ್ಲರೂ. ಪಾಪ ಏನಿಲ್ಲ, 1,000 ರೂಪಾಯಿ ಎದುರ್ಕೊಂಡ್ ತೀರೋಗ್ಬಿಟ್ರು ಮೇಡಮ್.
ಅಮ್ಮ ಬಾಮ್ಮ ಇಲ್ಲಿ. First of all, finance, micro finance ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ. ನಾನು ನಿಮಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಲಬೇಕು. ಯಾವುದೇ ಜೀವ ಹೋಗಿ ಕೂಡ್ದು. ಹೆಣ್ಮಕ್ಳು ಹೆದರ್ಕೋಬೇಡಿ, ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರೇ ಮೈಕ್ರೋ ಫೈನಾನ್ಸ್ ಅವ್ನು ಬರಲಿ.